Hello hi friends, welcome back to SouthGirl Radhika YouTube channel. So ನಾನಂತೂ ಆರಾಮದೀನಿ, ನೀವು ಎಲ್ಲರೂ ಆರಾಮದೀರಂತ ಅನ್ಕೋತೀನಿ. ಸೊ ಇವತ್ತಿಂದ ನಂದು ಒಂದು ಸಿಂಪಲ್ ರುಟೀನ ನಾನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಅಮ್ಮ ಬಂದಿದ್ರಂತ ಹೇಳಿದ್ನಲ್ಲ, ಸೊ ಅದು ಸಿಂಪಲ್ ರುಟೀನ ನಾ ಇವತ್ತು ಶೇರ್ ಮಾಡತ್ತೀನಿ. ಆ್ಯಕ್ಚುಲಿ ವ್ಲಾಗ್ಸ್ ಮಾಡೋಕೆ ಬರೋದಿಲ್ಲ, ಅಕಸ್ಮಾತ್ ಎಲ್ಲರ ಏನಾರ ತಪ್ಪಾಗಿತ್ತಂದ್ರೆ ದಯವಿಟ್ಟು ಕಮೆಂಟ್ ಮಾಡಿರಿ, ನಾ ತಿದ್ಕೊಳಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಬರ್ರಿ ವಿಡಿಯೋ ಶುರು ಮಾಡೋಣ. ಸೊ ಇಲ್ಲಿ ನೋಡಾತಿರಲ್ಲ, ಅಜ್ಜಿ ಮತ್ತು ಮೊಮ್ಮಗ ಇಬ್ಬರು ಕುಂತ ಈ ಒಣ ಮೀನಾನ ಹಸನ್ ಮಾಡ್ಕೊಂತನ ಕುಂತಾರ. ವಾಸನೆ ಬರಾತೈತಿ, ಬರ್ತೈತಿ. ಹಾಯ್ ಹೇಳೆಲ್ಲಾರ್ಗು. ಹಿಂಗೆ ಹೇಳ್ಬೇಕು, ಎಷ್ಟು ಚಂದ ಹೇಳ್ಬೇಕು. Hi, very good. So ಇಲ್ಲಿ ನೋಡತ್ತಿರಲ್ಲ, ಮಮ್ಮಿ ಇಲ್ಲಿ ಕಡ್ಡಿ ಮೀನಾ ಅಂತೇನು ಹೇಳ್ತಾರಲ್ಲ, ಒಂದು ಸ್ವಲ್ಪ ದೊಡ್ಡದಿರ್ತೈತಿ ಇದು. ಜಿಂಗೆ ಮೀನಾ ಅಂದ್ರೆ ಭಾಳ ಸಣ್ಣ ಸಣ್ಣದು ಜಿನಗಿರ್ತೈತಲ್ಲ, ಇದು ಸ್ವಲ್ಪ ದೊಡ್ಡದು. ಇದನ್ನೆಲ್ಲ ಮಮ್ಮಿ ಲಾಸ್ಟ್ ಟೈಮ್ ತಂದಿದ್ದ ಹಂಗೆ ಇಟ್ಟಿದ್ದೆ, ನಾ ಮಾಡೇ ಇರಲಿಲ್ಲ. ಸೊ ಅದನ್ನು ಹಸನ್ ಮಾಡತ್ತಾರ ನಮ್ಮ ಅಮ್ಮು. ನಮ್ಮ ಅಮ್ಮಗ ಮೀನಾ ಅಂದರೆ ಭಾಳ ಸೇರ್ತೈತಿ, ಯಾವ ಥರದ ಮೀನಾ ಇದ್ರೂ ತಿಂತಾನ. ಸೊ ಅದು ಅವ್ರದ್ದು ಅಮ್ಮಮ್ಮನ ಜೊತೆ ಕುಂತ ಅದನ್ನು ಹಸನ್ ಮಾಡ್ಕೊಂತ ಅದ್ರದ್ದು ವಾಸನೆ ನೋಡಿ ನಂಗೆ ಹೇಳತ್ತಾನ, ಮಮ್ಮಿ ವಾಸನೆ ಬರತೈತೆ ಅಂತ ಹೇಳಿ. ಒಂದು ಸ್ವಲ್ಪ ಜ್ವರ ಬಂದಂಗೆ ಆಗ್ಯಾವ ಅಮ್ಮಗ, ಆದರೂ ಆಟ ಆಡ್ಕೊತ ಕುಂತಾನ. ಈಗ ಸೊಗ್ ನೋಡತ್ತಿರಲ್ಲ, ಅವನಿಗೆ ನಾ ಒಂದು ಸ್ವಲ್ಪ ಹಾಲು ತೊಗೊಂಡು ಬಂದೀನಿ, ಹಂಗೆ ಒಂದು ಬಿಸ್ಕಿಟ್ ತಿಂತೀನಿ ಅಂತಂದ. ಯಾಕಂದ್ರೆ ಊಟ ಅದು ಏನೋ ಮಾಡಿಸಿದ್ರು ಅಷ್ಟೊಂದು ಏನು ಮಾಡಾಕತ್ತಿಲ್ಲ, ಬಾಯಿ ಒಂಥರ ರುಚಿ ಕಳ್ಕೊಂಡಂಗೆ ಆಗೈತಿ. ಮತ್ತೊಂದು ಸ್ವಲ್ಪ ಏನೋ ವಾತಾವರಣ ಚೇಂಜ್ ಆಗಿದ್ಕೆ ಜ್ವರ ಮತ್ತು ಕೆಮ್ಮದು ಭಾಳ ಆಗಾಕತ್ತೈತೆ ಅಮ್ಮಗ. ಸೊ ಅದಕ್ಕೆ ನಾನು ಊಟಕ್ಕೆ ಭಾಳ ಬಲವಂತ ಮಾಡಾಕತ್ತಿಲ್ಲ, ಯಾಕಂದ್ರೆ ವಾಕರ್ಸ್ಕೊಂಡಂಗೆ ಮಾಡಾಕತ್ತಾನಂತ ಹೇಳಿ. ಸೊ ಅದಕ್ಕಂಥೇಳಿ ಸ್ವಲ್ಪ ಸಂಜೆ ಹೊತ್ನ್ಯಾಗ ಬಿಸ್ಕಿಟ್ ತಿಂತೀನಿ ಅಂತಂದ. ಸೊ ಅದನ್ನು ಹಾಲೊಳಗೆ ಎದ್ದಿಸಿ ನಾ ತಿನ್ಸಾಕತ್ತೀನಿ. ಏನೇ ಹೇಳ್ರಿ, ಅಮ್ಮ ಬಂದ್ರೆ ಒಂದು ಖುಷಿನ ಬೇರೆ ಇರ್ತೈತಿ. ಅವರು ತಮ್ಮ ಮನ್ಯಾಗ ಎಷ್ಟೋ ಕೆಲಸ ಮಾಡಿ ಸುಸ್ತಾಗಿರ್ತಾರೆ, ಮಕ್ಕಳ ಮನೆಗೆ ಏನೋ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಬರ್ತಾರೆ. ಬಟ್ ಇಲ್ಲಿ ಬಂದ ತಕ್ಷಣ ಅವ್ರಿಗೆ ಏನು ಆಕೈತೇನೋ ಗೊತ್ತಿಲ್ಲ, ಮತ್ತು ಯಥಾವತ್ತಾಗಿ ತಮ್ಮ ಕೆಲ್ಸಕ್ಕೆ ನಿಂತು ಬಿಡ್ತಾರೆ. ನೀ ದಿನ ಮಾಡಿರ್ತೀಯಲ್ಲ, ನಾ ಮಾಡ್ಕೊಡ್ತೀನಿ ತಗೋ, ನಾ ಹೋದ್ಮೇಲೆ ನೀ ಮಾಡ್ಕೊಳ್ಳೋ ಅಂತಿ ಅಂತ ಹೇಳಿ ಅವರು ಮನ್ಯಾಗ ಕೆಲಸ ಮಾಡ್ಕೊತನೇ ಇರ್ತಾರೆ. ಬಟ್ ಆದ್ರೂ ಈ ಕಡೆ ಬಂದಾಗ ಮಕ್ಕಳು ಕೆಲಸ ಮಾಡೋದು ನೋಡಾಕತ್ರ ಅವ್ರ ಕಡೆಯಿಂದ ಏನೂ ನೋಡೋಕ್ಕಾಗಂಗಿಲ್ಲ ಅಂತ ಅನ್ನಿಸ್ತೈತಿ. ಯಾವಾಗ್ಲೂ ನೀವು ಕುಂದುರ್ರಿ, ನಾವು ಮಾಡಿಕೊಡ್ತೀವಿ ಅನ್ನೋದು ದೊಡ್ಡ ಗುಣ ತಾಯಿಗೆ ಮಾತ್ರನ ಬರೋಕ್ಕೆ ಸಾಧ್ಯ. ನಾವು ನೋಡುವಂಥ ದೇವ್ರ, ನಾವು ಮುಟ್ಟುವಂಥ ದೇವ್ರ ನಿಜ ಅಲ್ಲ, ಎಷ್ಟು ಸೋಜಿಗ ಅಂತ ಅನ್ನಿಸ್ತೈತಲ್ಲ. ಒಂದೊಂದು ಸರ್ತಿ ಭಾಳ ಕೆಟ್ಟ ಅನ್ನಿಸ್ತಿರ್ತೈತಿ, ನಮ್ಮ ಪಪ್ಪ ಮಮ್ಮಿ ಎಷ್ಟು ಕಷ್ಟಪಟ್ಟಿರ್ತಾರಲ್ಲ ಅಂಥೇಳಿ. ಈಗನೂ ಇಲ್ಲಿ ಬಂದಾಗೂ ಇನ್ನೂ ಕೆಲಸ ಮಾಡ್ತೀನ ಅಂತಾರೆ ಹೊರತು ನಾವು ಸುಮ್ಮನೆ ಕುಂತು ಹೋಗ್ತೀವಿ ಅಂತ ಹೇಳಿ ಅವ್ರಿಗೆ ಯಾವತ್ತೂ ಬರಂಗಿಲ್ಲ. Because ಮಕ್ಕಳು ಏನರ ಮಾಡಾಕತ್ರ ಅವ್ರು ಕಷ್ಟಪಡತ್ತಾರ ಅಂತಂದ್ರೆ ಅವ್ರು ಯಾವತ್ತೂ ಕುಂತು ನೋಡಂಗಿಲ್ಲ. ಸೊ ಅಮ್ಮಗೆ ನಾ ಬಿಸ್ಕೆಟ್ ಅದು ತಿನ್ನಿಸಿ ಈ ಕಡೆ ಅಡುಗೆ ಮನೆಗೆ ಬಂದೆ. ನಮ್ಮ ಮಮ್ಮಿ ಇಲ್ಲಿ ಮೀನಾ ಏನು ತೊಗೊಂಡಿದ್ವಲ್ಲ ಅದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳತ್ತಾರ. ಮೊದಲು ಇದನ್ನು ಹುರ್ಕೋಬೇಕು, ಹುರಿದಾದ್ಮೇಲೆ ಇದನ್ನು ನೀರಿಗೆ ಹಾಕಿ ತಕೊಂಡ್ಬಿಡ್ಬೇಕು. ಆಮೇಲೆ ಇದನ್ನು ನೀರಿನಾಗ ಸ್ವಚ್ಛಂಗೆ ತೊಳಿಬೇಕು. ಸೊ ನೋಡಾತಿರಲ್ಲ, ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಇಲ್ಲಿ ಹೆಚ್ಚು ಹಾಕ್ಕೊಂಡೈತಿ. ಇದನ್ನು ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿ ಹಾಕ್ರಿ, ಮಸ್ತ್ ಇರ್ತೈತಿ. ಈ ರೆಸಿಪಿ ನಿಮಗೆ ಬೇಕಂದ್ರೆ ನಾನು ಆಲ್ರೆಡಿ ನಂದು ಇದೇ ಚಾನಲ್ ಒಳಗೆ ಮೊದ್ಲು ಕುಕ್ಕಿಂಗ್ ಏನು ಮಾಡ್ತಿದ್ನಲ್ಲ ಅಲ್ಲಿ ಶೇರ್ ಮಾಡೀನಿ, ನೀವು ಅಲ್ಲಿಂದನೂ ನೋಡ್ಬೋದು. ಪೂರಾ ರೆಸಿಪಿನ ಇಲ್ಲಿ ಹಾಕಿರ್ತೀನಿ. ಜಸ್ಟ್ ಒಂದು ಸ್ವಲ್ಪ ಟೊಮೆಟೊ ಉಪ್ಪೆಲ್ಲ ಹಾಕಿ ಸಾಫ್ಟ್ ಮಾಡ್ಕೊರಿ. ಆಮೇಲೆ ಅದೇನು ಆಗಲೇ ಹುರಿದಿಟ್ಕೊಂಡಿದ್ವಲ್ಲ ಮೀನು, ಅದು ನೀರ್ನ್ಯಾಗ ಹಾಕಿ ಸ್ವಚ್ಛಂಗೆ ತೊಳೆದು ಇಲ್ಲಿ ನಾ ಇಲ್ಲಿ ಒಗ್ಗರಣೆಗೆ ಸೇರಿಸ್ಕೊಳತ್ತೀನಿ. ಹಂಗೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಮತ್ತೊಂದು ಸ್ವಲ್ಪ ನೀರು ಹಾಕ್ಕೊಳತ್ತೀನಿ. ಇದನ್ನು ಈ ಕಡೆ ಕುದಿಯಾಕ ಬಿಟ್ಬಿಡೋತೀನಿ. ಇಲ್ಲಿ ನೋಡತ್ತೀರಲ್ಲ, ಮಮ್ಮಿ ಬಂದಾಗಿಂದ ಟ್ರಸ್ಟ್ ಮೀ ನಾವು ಒಟ್ಟ ಚಪಾತಿ ಮಾಡಿಲ್ಲ, ಬರೀ ಜೋಳದ ರೊಟ್ಟಿನ ತಿನ್ನತ್ತೀನಿ. ಎಷ್ಟೋ ದಿವಸದಿಂದ ಒಂಥರ ಬಾಯಿ ರುಚಿ ಕಳ್ಕೊಂಡಂಗೆ ಆಗ್ಬಿಟ್ಟಿತ್ತು ನನಗೆ ರೊಟ್ಟಿ ಇರಲಾರ್ದು. ಈಗ ಅಮ್ಮ ಬಂದಿದ್ದಾಗಿಂದ ನಾವು ಮನ್ಯಾಗ ಫುಲ್ ರೊಟ್ಟಿನ ಮಾಡತ್ತೀವಿ, ರೊಟ್ಟಿನ ತಿನ್ನತ್ತೀವಿ. ಸೊ ನೋಡಾತಿರಲ್ಲ, ಮಮ್ಮಿ ಹಿಟ್ಟಿಗೆ ಬಿಸಿನೀರು ಹಾಕೊಂಡಾಳ, ತನ್ನ ಎರಡು ಉಂಗುರ ತೆಗ್ದಿಟ್ಟಾಳ. ಯೂಶ್ವಲಿ ರೊಟ್ಟಿ ಬಡಿಯೋರು ಪ್ರತಿಯೊಬ್ಬರು ಉಂಗುರನ ತೆಗ್ದಿಡ್ತಾರೆ, ಇಲ್ಲಾಂದ್ರೆ ಅದು ಮಾರ್ಕ್ ಮೂಡ್ತೈತಿ, ಅವ್ರಿಗೆ ಚೆನ್ನಾಗೆ ಮಾಡಾಕ ಬರಂಗಿಲ್ಲ. ಸೊ ನೋಡಾತಿರಲ್ಲ, ಏಕ್ದಮ್ ಮಸ್ತ್ ಜಿಗಟ್ ಹಾಕಿ ಮಮ್ಮಿ ರೊಟ್ಟಿದು ಹಿಟ್ಟು ಕಲ್ಸಾಕತ್ತಾರ. ನನಗೂ ಹಿಟ್ಟು ಚಲೋನ ಕಲ್ಸಾಕ ಬರ್ತೈತಿ, ರೊಟ್ಟಿನೂ ಬಡಿತೀನಿ, ಬಟ್ ಹಿಂಗೆ ದೊಡ್ಡ ಆಗಂಗಿಲ್ಲ, ಅಗಲಾಗಂಗಿಲ್ಲ, ದಪ್ಪ ದಪ್ಪ ಆಗಿರ್ತಾವ. ಮತ್ತು ನಂಗೆ ಚಂದಂಗೆ ಬೇಯ್ಸಾಕ ಬರಂಗಿಲ್ಲ ರೊಟ್ಟಿನ. ಅವ್ರು ಭಾಳ ಜಲ್ದಿ ಜಲ್ದಿ ಬೇಯಿಸಿ ತೆಗಿತಾರೆ. ಸೊ ನೋಡಾತಿರಲ್ಲ, ಮಮ್ಮಿ ರೊಟ್ಟಿ ಮಾಡಿದ್ದಂತೂ ವಿಡಿಯೋ ತಕ್ಕೊಲಿಲ್ಲ ನಾನು, ಬಟ್ ರೊಟ್ಟಿ ಮಾಡಾಕತ್ತಾರಲ್ಲ, ಸೊ ಅದನ್ನಷ್ಟ ನೋಡೀನಿ ನಾನು. ಸೊ ನೋಡಾತಿರಲ್ಲ, ಅಮ್ಮು ಒಂದು ಸ್ವಲ್ಪ ಕರಿಯಾಕತ್ತಿದ್ನ, ಒಂದು ಸ್ವಲ್ಪ ಜ್ವರಾನು ಅದಾವಲ್ಲ, ಆ ಕಡೆ ಈ ಕಡೆ ಅಡ್ಡಾಡೋದ ಭಾಳ ಆಗತೈತಿ. ಸೊ ಮಸ್ತ್ ಮಮ್ಮಿ ಬಿಸಿ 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 ರೊಟ್ಟಿ ಮಾಡ್ಕೊಡಾಕತ್ತಿದ್ರ, ಏಕ್ದಮ್ ಮಸ್ತ್ ಪುಗ್ಗ ಉಬ್ದಂಗೆ ಉಬ್ಬಾಕತ್ತಿದ್ವ ರೊಟ್ಟಿ. ನಂಗಂತೂ ರೊಟ್ಟಿ ನೋಡಿದ್ರೆ ಎರಡು ಹೊಟ್ಟಿ ಆದಂಗೆ ಆಗ್ಬಿಡ್ತೈತಿ, ಯಾಕಂದ್ರೆ ಅಷ್ಟು ಸೇರ್ತೈತಿ. ಅದರ್ನ್ಯಾಗೂ ನಮ್ದು ಹುಬ್ಳಿ ಧಾರವಾಡ ಮಂದಿಗೆ ರೊಟ್ಟಿ ಅಂತೂ ಭಯಂಕರ ಪ್ರೀತಿ. ಬೆಳಿಗ್ಗೆ ನಾಷ್ಟದಿಂದ ಶುರು ಆತಂದ್ರೆ ರಾತ್ರಿ ಊಟದ ಮಟನೂ ಮೂರು ಹೊತ್ತು ರೊಟ್ಟಿ ತಿಂತೀವಿ. ಸೊ ನೋಡಾತಿರಲ್ಲ, ನಾವು ಊಟ ಅದು ಮಾಡಿ ಬಂದೆ. ನಮ್ಮ ಮಮ್ಮಿ ಯಾವ್ದಾರ ಒಂದು ಚಲೋ ಪಿಕ್ಚರ್ ಹಚ್ಚನಾತಿದ್ರ, ಅದಕ್ಕೆ ನಾನು ನೆಟ್ಫ್ಲಿಕ್ಸ್ನ್ಯಾಗ ಮಹಾರಾಜ ರಿಲೀಸ್ ಆಗಿತ್ತಲ್ಲ, ಸೊ ಮಹಾರಾಜ ಹಚ್ಚೀನಿ. ನಾನು ಮಮ್ಮಿ ಮಸ್ತಾಗಿ ಪಿಕ್ಚರ್ ನೋಡಿದ್ವಿ, ಭಾಳ ಮಸ್ತ್ ಇತ್ತು ಪಿಕ್ಚರ್. ಸೊ ಮಸ್ತ್ ಪಿಕ್ಚರ್ ನೋಡಿ ಮಲ್ಕೊಂಡ್ವಿ. ಸೊ ಇವತ್ತು ಸಂಡೇ ಐತಿ, ಸಂಡೇ ನಾನು ಸಂತು ಮಾರ್ಕೆಟ್ಗೆ ಹೋಗಿ ಬಂದ್ವಿ, ಒಂದು ಸ್ವಲ್ಪ ತರಕಾರಿ ಅದು ತೊಗೊಂಡು ಬರೋಣ ಅಂತ ಹೇಳಿ. ಇವಂಗೆ ಆರಾಮಿಲ್ಲ ಬ್ಯಾಡ್ ಅಂತಂದ್ರೂ ಫಿಶಿ ತೊಗೊಂಡು ಬಂದಾನ, ನಾ ಫಿಶಿ ತಿಂತೀನಿ ಅಂತ ಹೇಳಿ. ಸೊ ಅದನ್ನ ತೊಗೊಂಡು ಬಂದು ಅವ್ರ ಅಮ್ಮಮ್ಮಗೆ ಹೇಳಾಕತ್ತಾನ.
ಬಿಸಿ ತಯಾತು ಹೋಗಿ.
ಫಿಶಿ ತರಾಕ್ ಹೋಗಿದ್ದಿ, ತಂದಿ ಫಿಶಿ?
ಬಿಸಿ ತಂದೆ.
ಸೊ ಬ್ಯಾಡ್ ಅಂತಂದ್ರೂ ಫಿಶ್ ತೊಗೊಂಡು ಬಂದಾನ. ಇವನ್ ಸಂಬಂಧ ಅಂತ ಹೇಳಿ ನಾ ಜಸ್ಟ್ ಎರಡು ಬಂಗಡ ಹಾಕಿಸ್ಕೊಂಡು ಬಂದೀನಿ. ಜ್ವರ ಬಂದಾಗ ತಿಂದ್ರೆ ತ್ರಾಸ ಆಕೇತೆ ಅಂತ ಹೇಳಿದ್ರು ಕೇಳುವಲ್ಲ, ಒಟ್ಟು ಬೇಕಂದ್ರೆ ಬೇಕಾ ಫಿಶಿ ತಿಂತೀನಿ ಅಂತ ಹೇಳಿ ತೊಗೊಂಡು ಬಂದು ಅವ್ರ ಅಮ್ಮಮ್ಮ ಕಡೆಯಿಂದ ಮಾಡಿಸ್ಕೊಳಕತ್ತಾನ.
ಸೊ ಹಂಗೆ ಬರ್ಬೇಕಾದಾಗ ಸಂತಿ ಎಲ್ಲ ಖಾಲಿ ಆಗಿತ್ತು ಮನ್ಯಾಗಿಂದ. ಸೊ ಅದಕ್ಕಂತ ಹೇಳಿ ಫುಲ್ ಸಂಡೇ ಅಲ್ಲ, ಇಲ್ಲಿ ಸಂಡೇ ಮತ್ತು ವೆನಸ್ಡೇ ಎರಡು ಟೈಮ್ ನಮಗೆ ಸಂತಿ ಸಿಗ್ತೈತಿ ಕೈಗಾಂವ್ ಒಳಗೆ. ಸೊ ಅದಕ್ಕಂತ ಹೇಳಿ ನಾ ಎಲ್ಲ ತರಕಾರಿನೂ ತೊಗೊಂಡು ಬಂದೀನಿ. ನಾ ಆ ಕಡೆ ಅಡ್ಗೆ ಮಾಡಾಕತ್ತಿದ್ನಿ, ಮಮ್ಮಿ ಈ ಕಡೆ ತರಕಾರಿನೆಲ್ಲ ಸ್ವಚ್ಛ ಮಾಡಾಕತ್ತಿದ್ರು. ನಮ್ಮ ಅಮ್ಮನೂ ಅದು ಇದು ತಂದು ಕೊಡೋದು, ಅವ್ರ ಅಮ್ಮಮ್ಮಾಗ ಹೆಲ್ಪ್ ಮಾಡತ್ತಿದ್ನ, ಬುಟ್ಟಿ ಅದು ತರೋದು, ಫ್ರಿಜ್ನಾಗ ಡಬ್ಬಿ ಅದು ತೊಗೊಂಡು ಬರೋದು. ಸೊ ನೋಡತ್ತಿರಲ್ಲ ಸಖತ್ತಿದ್ದು ಟೊಮೆಟೊ ಅದು. ಸೊ ಎಲ್ಲಾನು ತೊಗೊಂಡು ಬಂದೆ ನಾನು. ಒಂದೊಂದು ಸರ್ತಿ ಇಲ್ಲಿ ಏನಾಗ್ಬಿಡ್ತೈತಿ, ಭಾಳ ಜಲ್ದಿ ಖಾಲಿ ಆಗ್ತೈತಲ್ಲ, ಮತ್ತೆ ಸಿಗಂಗೇ ಇಲ್ಲ. ಅದಕ್ಕಂತ ಹೇಳಿ ಆಲ್ಮೋಸ್ಟ್ ಎಲ್ಲ ಸಂತಿನೂ ಸಂಡೇಗೆ ಒಂದು ಸರ್ತಿ ನಾನು ಹೊತ್ಕೊಂಡು ಬಂದುಬಿಡ್ತೀನಿ. ಮತ್ತು ಸಂತೋಷ್ ಶಿಫ್ಟ್ನಾಗ ಇರ್ತಾರಲ್ಲ, ನಂಗೆ ಗಾಡಿ ಒಂದು ಬರಂಗಿಲ್ಲ, ಅವ್ರು ಇದ್ದಾಗನ ತೊಗೊಂಡು ಬರ್ಬೇಕು ನಾನು. ಸೊ ಊಟ ಎಲ್ಲ ಮಾಡಿ ಮಕ್ಕೊಂಡಾದ್ಮೇಲೆ ಸಂಜೆಗೆ ನೋಡತ್ತಿರಲ್ಲ, ಇಲ್ಲಿ ತಂಪು ಗಾಳಿಗೆ ಬರೀ ಎಲ್ಲ ಕಸ ಬಂದು ಬಾಲ್ಕನಿನ್ಯಾಗ ಬೀಳಾಕತ್ ಬಿಟ್ಟೈತಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಹಸಿ ಸಿಕ್ಕಿದ್ವ ನಂಗೆ, ಅದಕ್ಕಂತ ಹೇಳಿ ಅವನ್ನೆಲ್ಲ ಮೊದ್ಲು ಬಿಸಿಲಿಗೆ ಇಟ್ಟು ಮಲ್ಕೊಂಡ್ಬಿಟ್ಟಿದ್ನಿ. ಈಗ ಸಂಜೆಗೆ ಎದ್ದು ಈಗ ಮೂಡ್ಗಾಳಿಗೆ ಎಲ್ಲ ಕಸ ಹೊತ್ಕೊಂಡು ಬರ್ತೈತೆ ಅಂತ ಹೇಳಿ ಇಲ್ಲೆಲ್ಲ ಸ್ವಚ್ಛಂಗೆ ಕಸನೆಲ್ಲ ತೆಗ್ಯಾಕತ್ತೀನಿ. ನಮ್ಮ ಮಮ್ಮಿ ಇವತ್ತು ನಾನು ಪುದೀನ ಸೊಪ್ಪು ತೊಗೊಂಡು ಬಂದಿದ್ನಿ, ಒಂದು ಸ್ವಲ್ಪ ಬಿರಿಯಾನಿ ಅದು ಮಾಡಿದಾಗ ಹಾಕಕ್ಕೆ ಬರ್ತೈತಿ ಮಮ್ಮಿ ಬಂದಾರ ಅಂಥೇಳಿ. ಸೊ ನಮ್ಮ ಮಮ್ಮಿ ಯಾವಾಗೂ ಬಂದಾಗೂ ಪುದೀನ ಸೊಪ್ಪು ತಂದ್ವಿ ಅಂದ್ರೆ ಪುದೀನ ಸೊಪ್ಪು ತಾನೇ ಕ್ಲೀನ್ ಮಾಡ್ತಾಳೆ, ನಮಗೆ ನೆಟ್ಟಗೆ ಮಾಡಕ್ಕೆ ಬರೋದಿಲ್ಲ ಅಂತೇಳಿ. ಅಂದ್ರೆ ಅವು ಕಡ್ಡಿಗಳ ಉಳ್ಸ್ಕೊತಾಳೆ, ಒಂದು ಸ್ವಲ್ಪ ಅವು ಕಣ್ ಕಣ್ ಥರ ಇರ್ತಾವಲ್ಲ ಸಣ್ಣ ಸಣ್ಣ ಎಲೆ, ಸೊ ಅವನ್ನೆಲ್ಲ ಹಂಗೆ ಬಿಟ್ಟಿರ್ತಾರೆ. ಈಗ ನೋಡ್ರಿ ಇದ್ರದ್ದು ಪ್ಲಾಂಟೇಶನ್ ಮಾಡ್ಕೊತ ಕುಂತಾಳ. ಮೊದ್ಲಿಗೆ ಹೇಳಿದ್ಲು ನನಗೆ, ಇದು ಡಬ್ಬಿ ತಾನಾಗಿನ ಕೊಯ್ಕೊಂಡು ರೆಡಿ ಮಾಡ್ಕೊಂಡಿರುವಂಥ ಡಬ್ಬಿ ಲಾಸ್ಟ್ ಟೈಮ ಮಾಡಿ ಇಟ್ಟಿದ್ಲು ಇದನ್ನು. ಇದ್ರನ್ಯಾಗ ಮಸ್ತ್ ಲಾಸ್ಟ್ ಟೈಮ್ ಪುದೀನ ಬಂದಿತ್ತು, ನಾ ಎಲ್ಲ ಯೂಸ್ ಮಾಡ್ಕೊಂಡಿದ್ನಿ. ಈಗ ಇದ್ರನ್ಯಾಗ ನೀರು ಸತ್ಯಾಗ ಹಾಕಿರಲಿಲ್ಲ, ನಾ ಹಂಗೆ ಬಿಟ್ಟಿದ್ನಿ. ಅದಕ್ಕೆ ನಾ ಮಾಡಿದ್ದ ಡಬ್ಬಿ ಕೊಡ್ ಅಂತ ಹೇಳಿ ಮಧ್ಯಾಹ್ನ ಇದಕ್ಕೆ ನೀರು ಹಾಕಿ ಇಟ್ಟಿದ್ಲು. ಅಂದ್ರೆ ಇದೊಂದು ಸ್ವಲ್ಪ ನೆನಿತೈತಲ್ಲ ಮಣ್ಣು, ಆಮೇಲೆ ಪ್ಲಾಂಟೇಶನ್ ಮಾಡೋಕೆ ಸರಿ ಇರ್ತೈತೆ ಅಂತ ಹೇಳಿ ಈಗ ಸಂಜೆ ಹೊತ್ತು ಫುಲ್ ಮಸ್ತ್ ಜಬರ್ದಸ್ತ್ ಚಾಗಿ ಮಾಡ್ಕೊಂಡು ಕುಡಿದು ಬಂದು ಇವೆಲ್ಲ ಗಿಡ ನೆಟ್ಕೊಂತ ಕುಂತಾಳೆ. ಇದ್ರನ್ಯಾಗ ಎಷ್ಟು ಬರ್ತಾವೋ ಎಷ್ಟು ಹೋಗ್ತಾವೋ ಗೊತ್ತಿಲ್ಲ, ಬಟ್ ಅವ್ರ ಖುಷಿ ಏನಂತಂದ್ರೆ ಗಿಡ ನೆಡ್ಬೇಕನ್ನೋದು. ಸೊ ನೋಡಾತಿರಲ್ಲ, ಒಂದು ಡಬ್ಬ್ಯಾಗ ಹಾಕಿಟ್ಟಳು. ನಾ ಯಾವ ಡಬ್ಬಿ ಜಮಾ ಮಾಡಿರ್ತೀನಲ್ಲ, ಬರೀ ಕೊಯ್ಯೋದು ಅದನ್ನು ಈ ಥರ ಮಣ್ಣದು ತಂದು ಹಾಕಿ ಏನಾರ ಒಂದು ನೆಡ್ಬೇಕನ್ನೋದು ನಮ್ಮ ಮಮ್ಮಿದು. ಸೊ ಫುಲ್ ಪುದೀನ ನೆಡಾಕತ್ತಾಳ. ಅಂದ್ರೆ ಇದೊಂದು ಸ್ವಲ್ಪ ಅಗಲಿತ್ತಂದ್ರೆ ಹಿಂಗೆ ಭಾಳ ಬರ್ತೈತಲ್ಲ ಇದು. ಸೊ ಅಗಲಿರೋದ್ರನ್ಯಾಗ ನೆಡೋಣ, ಪಾಟ್ನ್ಯಾಗ ಬ್ಯಾಡ ಅಂತ ಹೇಳಿ ಇದ್ರನ್ಯಾಗ ನೆಡಾಕತ್ತಾಳ. ಸೊ ನೋಡೋಣ, ಇದೇನಾರ ಗಿಡ ಬಂತಂದ್ರೆ ನಾನು ನಿಮ್ಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಬಟ್ ನಾ ಬರಲಿ ಅಂತ ಆಸೆ ಪಡ್ತೀನಿ, ಯಾಕಂದ್ರೆ ಆಕೆ ಅಷ್ಟು ಕಷ್ಟಪಟ್ಟು ಮಾಡಾಕತ್ತಾಳಲ್ಲ. ಸೊ ಇದಿತ್ತ ನಂದು ವ್ಲಾಗ್. ಹೋಪ್ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನ ಮರ್ಯಾಕೆ ಹೋಗಬ್ಯಾಡ್ರಿ. ಇದು ನನ್ನ ಸೆಕೆಂಡ್ ವ್ಲಾಗ್ ಐತಿ. ಮತ್ತೊಂದು ಏನಂದ್ರೆ ಯಾವತ್ತೂ ವ್ಲಾಗ್ ಮಾಡಿಲ್ಲ, ಬರೀ ಕುಕ್ಕಿಂಗ್ ಅಷ್ಟೇ ಮಾಡ್ತಿದ್ನಿ. ಸೊ ವ್ಲಾಗ್ ಶುರು ಮಾಡ್ಕೊಂಡೀನಿ. ಏನಾದರೂ ತಪ್ಪಾದ್ರೆ ದಯವಿಟ್ಟು ಹೇಳ್ರಿ, ನಗಾಕೆ ಹೋಗಬ್ಯಾಡ್ರಿ. ಸೊ ದಯವಿಟ್ಟು ತಿಳಿಸ್ಕೊಡ್ರಿ, ತಿಳಿಸ್ಕೊಡೋದ್ರಿಂದ ನೀವು ದೊಡ್ಡವರಾಗ್ತೀರಿ. ಸೊ ಮುಂದಿನ ವಿಡಿಯೋನ್ಯಾಗ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.